ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, bell icon button all button press ಮಾಡೋದನ್ನ ಮರಿಬೇಡಿ. ಇಲ್ಲಿ ಭೂಮಿನ ಮನೆಯಲ್ಲಿ ಅವಮಾನ ಆಗಿರುತ್ತೆ. ಶ್ರವಣ್ಣ ಅವಳು ಎಷ್ಟೇ ಬೇಡ್ಕೊಂಡ್ರು ಕೂಡ ಒದ್ಬಿಟ್ಟು ಹೊಟ್ಟೋಗಿರ್ತಾನೆ. ಅವಳು ಅಶ್ವಿನಿ ಮನೆಗೆ ಕರ್ಕೊಂಡು ಈ ಕಡೆ ಭೂಮಿಗೆ ಬೇಸರ ಆಗೋದ್ ಬೇಡ ಅಂತೇಳಿ ಜೊತೆನಲ್ಲಿ ಅಜಿತ್ ಪೊಲೀಸ್ ಸ್ಟೇಷನ್ಗೆ ಅಂತ ಹೇಳಿ ಕರ್ಕೊ ಬರ್ತಾನೆ. ಈ ಕಡೆ ಕಳೆದ ಜಾತಕನ ಸತ್ಯನ ಕೊಟ್ಟಿರೋದೇ ಇಲ್ಲ, ಜಾತಕ ತಂದು ದೇವಿಯಾನಿ ಕೊಡ್ತಾಳೆ. ಅಷ್ಟರಲ್ಲಾಗ್ಲೇ ಅವಳ ಅಜ್ಜಿ ಇಡೀ ಇಡೀ ಶಾಪ ಆಗ್ತಾ ಇರ್ತಾಳೆ. ಎಷ್ಟು ಕಣ್ಣೀರ್ ತರಿಸಿದಾಳೋ ಅವನ್ನ ಅಜಿತ, ಅವನು ಮನಸ್ವಿ ಅಂತ ಅಂದ್ರೂ ಕೂಡ ಇಷ್ಟು ವರ್ಷಗಳಿಗೆ ಸಿಕ್ಕಿದಾಳೆ. ಆ ಸತಾಯಿಸಿ ಸತಾಯಿಸಿ ಅವನು ನೋಯ್ಸೋಕೆ ಬರ್ತಾನಲ್ಲ, ಅವಳು ಹೇಳ್ಕೊಟ್ಟಿರೋಳು ಎಷ್ಟು ಕಣ್ಣೀರು ಹಾಕ್ಸ್ತಾ ಇದ್ದಾಳೋ ಅಷ್ಟೇ ಕಣ್ಣೀರು ಹಾಕ್ಲಿ. ಸಂಗೀತ ಹೇಳ್ತಾಳೆ, ಅಮ್ಮ ಅಲ್ಲಮ್ಮ, ಅವಳು ಎಷ್ಟೇ ಆಗ್ಲಿ ನಮ್ಮ ಮನೆ ಸೊಸೆ, ಅವಳು ಕಣ್ಣೀರ್ ಹಾಕಿದ್ರೆ ನಮ್ಮ ಮನೆಗೆ ಶ್ರೇಯಸ್ಸೇನಮ್ಮ, ಮಾತ್ರೆ ನುಂಗು ಹೋಗ್ಲಿ ಅಂದಾಗ ಮಾತ್ರೆನ ನುಂಗ್ದೆ ಹಾಗೆ ಇಟ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ದೇವಯಾನಿ ಬಂದು ಜಾತಕ ಸತ್ಯನ ಕೊಡೋ ಕೇಳಿರೋದೇ ಇಲ್ಲ, ಆ ಜಾತಕ ಕೊಟ್ಬಿಡ್ತಾಳೆ, ಇದನ್ನು ತಗೋ ಆ ಸಂಗೀತ ಅಂತ ಹೇಳಿ. ಅದನ್ನ ಸರಿ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳಿ ಇಟ್ಕೊಂಡಿರ್ತಾಳೆ. ನನ್ನ ಮೊಮ್ಮಗನ ಜೊತೆ ಈ ಜಾತಕ ಒಂದಾಗೋ ಒಂದಾಗೋದು ಬೇಡ, ಜೊತೆಗೆ ಇವಳನ್ನ ಸೊಸೆ ಅಂತ ಸ್ವೀಕರಿಸೋದು ಇಲ್ಲ. ನಾನು ಮನಸ್ವಿನಿ ನಾನು ಎಷ್ಟು ಇಷ್ಟಪಟ್ಟಿದ್ದೆ ಮನೆ ಸೊಸೆ ಮಾಡ್ಕೋಬೇಕು, ಅದೊಂದು ಸಾಧ್ಯವಾಗ್ಲಿಲ್ಲ ನನ್ನ ಕೈಲಿ ಅಂತ ಹೇಳಿ. ಈ ಕಡೆ ಸತ್ಯಣ್ಣ ಹೇಗಾದ್ರೂ ಮಾಡಿ ಇಬ್ರು ನಾವು ಒಂದ್ ಒಂದ ಆಗಿಸ್ಬೇಕು ಅಂತ ಹೇಳಿ ಸಖತ್ತು ಪ್ರಯತ್ನ ಪಡ್ತಾ ಇರ್ತಾರೆ. ಅಷ್ಟರಲ್ಲಿ ಆ ಕಡೆ ಸೈಕಲ್ ಈ ಕಡೆ ಬೈಕ್ ನಿಂತಿರುತ್ತೆ, ನೋಡ್ತಾ ನಿಂತಿರ್ತಾರೆ. ಅಜಿತ್ ಬರ್ತಾನೆ. ಅಜಿತ್ ಬಂದಾಗ, ಏನೋ ಅಜಿತ, ನಿನ್ನ ಈ ಬೈಕು ಇಷ್ಟೊಂದು ಗಲೀಜಾಗಿದೆ, ಕ್ಲೀನ್ ಮಾಡಬಾರ್ದೇನೋ? ಸತ್ಯಣ್ಣ, ಈ ಬೈಕ್ ಕ್ಲೀನ್ ಮಾಡೋದಕ್ಕಿಂತ ನನಗಿನ್ನೂ ಎಮರ್ಜೆನ್ಸಿ ಕೆಲಸ ಇದೆ, ಅದು ಮಾಡೋಣ ಮೊದಲು ಅಂತೇಳಿ ಒಳಕ್ ಹೋಗ್ತಾನೆ. ಒಳಕ್ ಹೋಗ್ತಿದ್ದಾಗೇನೆ ಈ ಕಡೆ ಭೂಮಿ ಬರ್ತಾಳೆ. ಏನ್ ಸತ್ಯಣ್ಣ ಹೀಗೆ ಬಾಲ ಸುಟ್ಟು ಬೆಕ್ಕನಾಗ ಅತ್ತ ಇತ್ತ ಓಡಾಡ್ತಾ ಇದ್ದ? ನಾನು ಬೆಕ್ಕು. ಆಯ್ತು ಹೇಳಮ್ಮ. ಅಲ್ಲ ಸತ್ಯಣ್ಣ, ಏನಾದ್ರೂ ಬೇಕಾ ಅಂತ ಹೇಳಿ, ಏನಾದ್ರೂ ಹೊಟ್ಟೆಗಿಟ್ಟೆ ನೋವಾ, ಕಷಾಯ ಕಾಯಿಸ್ಕೊಡ್ಲಾ, ಟೀ ಮಾಡ್ಕೊಡ್ಲಾ? ಬೇಡಮ್ಮ ಬೇಡ, ಇಷ್ಟೇ ಸಾಕು ಅಂತ ಹೇಳಿ ಅಲ್ಲಿ ಸ್ನ್ಯಾಕ್ಸ್ ತಗೊಂಡು ತಿಂತಾ ಇರ್ತಾರೆ. ಆ ಕಡೆ ಈ ಕಡೆ ನೋಡ್ಬಿಟ್ಟು ಯಾವ್ದು ಉತ್ತಮ, ಯಾವ್ದ್ರಲ್ಲಿ ಗಾಳಿ ಬಿಟ್ರೆ ಉತ್ತಮ, ಸೈಕಲ್ಲ ಬೈಕ, ಸೈಕಲ್ಲ ಬೈಕ, ಬೇಡ ಬೈಕಲ್ಲೇ ಗಾಳಿ ಬಿಟ್ಬಿಡೋಣ, ಯಾಕೆಂದ್ರೆ ಬೈಕಲ್ಲಿ ಯಾವಾಗ್ಲೂ ಕೂಡ ಹೋಗ್ತಾ ಹೋಗ್ತಾ ಇರ್ತಾರೆ. ಹಾಗಾಗಿ ಸೈಕಲ್ ಮೇಲೆ ಎಂದೂ ಹೋಗಿಲ್ಲ. ಸೈಕಲ್ ಆದ್ರೆ ಒಬ್ರಿಗೊಬ್ರು ಒಪ್ಕೊಂಡು ಪರಸ್ಪರ ಪ್ರೀತಿಯಿಂದ ಹೋಗಕ್ಕೂ ಕೂಡ ಅನುಕೂಲ ಆಗುತ್ತೆ. ಹಾ, ಇದೇ ಬೆಸ್ಟ್, ಬೈಕ್ ಗಾಳಿನೇ ಬಿಟ್ಬಿಡೋಣ ಅಂತ ಹೇಳಿ ಸ್ಕೂಟ್ರು ಗಾಳಿನ ಮೆಲ್ಲಗೆ ಬಿಟ್ಬಿಡ್ತಾರೆ ಸತ್ಯಣ್ಣ. ಬಿಟ್ಬಿಟ್ಟು ಅಷ್ಟರಲ್ಲಿ ಅಜಿತ ಬರ್ತಾನೆ. ಅಜಿತ ಬಂದು, ಆ ಏನ್ ಸತ್ಯಣ್ಣ ಹಿಂಗೆ ನಿಂತ್ಕೊಂಡ್ರಿ? ಏನಿಲ್ಲಪ್ಪ, ಸುಮ್ನೆ ಹಾಗೆ ನಿಂತ್ಕೊಂಡೆ. ಬೈಕ್ ನೋಡೋಕೆ ಅಂತ ಹೋಗ್ತಾನೆ, ಬೈಕ್ ಏರೋಕೆ ಅಂತ ಹೇಳಿ ಅಷ್ಟರಲ್ಲಿ ಸತ್ಯಣ್ಣ ತಡೀತಾರೆ. ಈ ಕಡೆ ಶ್ರವಣ ಮನೆಗ್ ಕರ್ಕೊಬರ್ತಾನೆ. ಏನ್ ಆರ್ತಿ ಎತ್ತಿ ಅವಳಿಗೆ ಆ ಪುರಸ್ಕಾರ ಮಾಡ್ಕೊಂಡು ಒಳಗ್ ಕರ್ಕೊ ಬರ್ತಾನೆ. ಕರ್ಕೊಂಡ್ ಬಂದು ಮನೆಯೆಲ್ಲ ತೋರಿಸ್ತಾನೆ.
ಆ ಚೆನ್ನಾಗಿದ್ಯಾ ಕಂದ ಅಂದಾಗ ಅರಮನೆ ಅಂತ ಮನೆಗ್ ಕರ್ಕೊಂಡ್ ಬಂದು ಇದೇನಪ್ಪ ಹೀಗಂತೀರ? ಅವನು ಎಲ್ಲ ತೋರ್ಸ್ಬಿಟ್ಟು ಅಲ್ಲೆಲ್ಲ ಹೋಗ್ತಾನೆ. ಇವಳು ಕೂತ್ಕೊಂಡು ರಾಣಿ ಹಂಗ್ ಕಾಲ್ ಮೇಲೆ ಕಾಲ ಇಟ್ಕೊಂಡು, ಅಲ್ಲ ಈ ಶ್ರವಣನ್ಗೆ ಮನಸ್ವಿನಿ ಅಂತ ಸುಮ್ ಸುಮ್ನೆ ಸುಳ್ಳು ಹೇಳಿದ್ದಕ್ಕೆ ಇಷ್ಟು ಸತ್ಕಾರ ಮಾಡ್ತಾ ಇದ್ದಾನೆ, ಸಂಭ್ರಮ ಪಡ್ತಾನೆ. ಅಲ್ಲಲ್ಲ ರಾಜ್ಕುಮಾರಿಗೆ ಇನ್ನೇನಾದ್ರೂ ನಿಜವಾದ ಮನಸ್ವಿನಿ ಅಂದ್ಬಿಟ್ರೆ ಇನ್ ಹೆಂಗ್ ಆಡ್ತಿದ್ನೋ. ಅದಿರ್ಲಿ, ಏನಾದ್ರೂ ಮಾಡಿ ಇನ್ನ ನಂಬಿಸ್ತಾ ನಂಬಿಸ್ತಾ ಹಾಗೆ ನಾನು ಈ ಮನೆಗೆ ಶಾಶ್ವತವಾಗಿ ಉಳ್ಕೊಡ್ಬೇಕು, ಈ ಆಸ್ತಿ ಎಲ್ಲ ನಂದನ್ ಮಾಡ್ಕೋಬೇಕು. ಅಲ್ಲಿ ದೇವಯಾನಿ ಈ ಸಾಮ್ರಾಜ್ಯಕ್ಕೆ ವಯಸ್ಸಾದ ಮುದುಕಿ ಆಗೋದ್ಲು ಅವಳು, ಅವಳು ಸರಿ ಹೋಗೋದಿಲ್ಲ, ನನ್ನಂತಳೆ ಲಾಯಕ್ಕು. ಅದು ಮಗುನಂತದಿದೆಯಲ್ಲ ಅವಳ ಜೊತೆ, ಅದನ್ ಮೊದ್ಲು ದೂರ ಮಾಡ್ಬೇಕು. ದೂರ ಮಾಡ್ಬಿಟ್ಟು ಅವಳನ್ನ ಪಕ್ಕಕ್ಕೆ ಸರ್ಸಿ ನಾನೇ ರಾಣಿ ಆಗ್ಬೇಕು. ಇನ್ನೇನು ಶ್ರವಣ, ಹ್ಮ್ ಇನ್ ಇನ್ಯಾವ ಲೆಕ್ಕ, ಆಣೆ ಇಡ್ಸ್ಕೊಳ್ತಾನೆ ಸುಳ್ಳು ಹೇಳ್ಬೇಡ ಅಂತ ಹೇಳಿ ಆಗ್ಲೂ ಕೂಡ ಅದೇ ಮಾತಂತಾಳೆ. ಇವನೇನ್ ನಮ್ಮ ಅಪ್ಪನ ಸತ್ತೋಗ್ತಾನೆ ಅಂತ ಸೆಂಟಿಮೆಂಟ್ ಇಟ್ಕೊಳಕ್ಕೆ ಆಣೆ ಇಟ್ಟೇನಂತ ಬಿಡು, ನೆಗ್ದಿದ್ರು ಬೀಳ್ತಾನೆ, ಇವ್ನು ನೆಗ್ದು ಬಿದ್ರೆ ನನಗಿನ್ನೂ ಒಳ್ಳೇದಲ್ವಾ ಅಂತ ಹೇಳಿ ಖತರ್ನಾಕ್ ಪ್ಲಾನ್ ಮಾಡ್ತಾಳೆ. ಮತ್ತೆ ಈ ಕಡೆ ಅಜಿತ ಬೈಕ್ ಹತ್ರ ನಿಂತಿರ್ತಾನಲ್ಲ, ನಿಂತಿರ್ಬೇಕಾದ್ರೆ ಸತ್ಯಾಣ ಏನಪ್ಪ ಹಾಗೆ ನಿಂತ್ಕೊಂಡೆ, ಏನ್ ಏನ್ ವಾಹನನ ಕೂತ್ಕೊಳ್ಳಿಕ್ ಹೋಗ್ತಾನೆ. ಅಜಿತ ಇದೇನೋ ಪಂಚರ್ ಆಗಿದೆಯಲ್ಲೋ, ಅಯ್ಯೋ ಸತ್ಯಣ್ಣ ಬಿಡಿ ಹೋಗ್ಲಿ, ಅವನ್ನ ಕರ್ದು ಬಿಡೋಣ ಪಂಚರ್ ಅವನ್ನ ಬಂದ ಹಾಕ್ತಾನೆ ಅಂದಾಗ, ಅಲ್ವೋ ಅವನ ಹಬ್ಬಕ್ಕೆ ಹೋಗಿದ್ದಾನೆ ಕಣೋ, ಇನ್ನು ಆರು ದಿನ ಬರೋದಿಲ್ಲ, ಬರೀ ಯಾರನ್ನಾದ್ರೂ ಒಬ್ಬ ಕಳ್ಸ್ಕೊಡ್ತಾನೆ, ಫೋನ್ ಮಾಡ್ತೀನಿ. ಆಗಲ್ವೋ ಬೇರೆ ಯಾರಾದ್ರೂ ಬಂದು ಈ ಇದೆಲ್ಲ ಈ ಪೈಪ್ ಇದೆಯಲ್ಲ ಇದನ್ನ ಆ ಕಡೆ ಈ ಕಡೆ ಹಾಕಕ್ ಹೋಗಿ ಧೂಳಿದೆ ಅಂತ ವರ್ಸಕ್ ಹೋಗಿ ಕೆಡ್ಸಿಟ್ರೆ ಏನೋ ಮಾಡ್ತೀಯಾ, ಬೇಡ ಸುಮ್ಮನೆ ಸತ್ಯ ಹಂಗಾರೆ ನಿಮ್ ಬೈಕ್ ಕೊಡಿ. ಇಲ್ಲಪ್ಪ ಯಾರೋ ಕ್ಲೈಂಟು ನನ್ನ ಹತ್ರ ಒಪಿನಿಯನ್ ತಗೊಳಕ್ಕೆ ಕಾಯ್ತಾ ಇದ್ದಾರೆ, ನಾನು ಅರ್ಜೆಂಟ್ ಹೋಗ್ಬೇಕಲ್ಲಿಗೆ. ಹಾಗಲ್ಲಪ್ಪ ಮತ್ತೆ ಇನ್ನೇನ್ ಮನಸ್ಸತ್ತಿ, ಅಯ್ಯೋ ಇದಕ್ಕಿಂತ ಬೇಕೇನಪ್ಪ ವಾಹನ, ಅಯ್ಯೋ ಐರಾವತ ತಗೊಳ್ಳಿ ತಗೊಳ್ಳಿ ಕೂತ್ಕೊಳ್ಳಿ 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 ಅಂತ ಹೇಳಿ ಕೂರಿಸ್ತಾನೆ. ಇದ್ರಲ್ಲ ಇಬ್ರು, ಭೂಮಿ ಹೇಳ್ತಾಳೆ ನಾನು ಹೋಗಲ್ಲಪ್ಪ ಇವ್ರ ಜೊತೆ. ಯಾಕಂಗಂತಿ ಭೂಮಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇಬ್ರು ಹೋಗ್ತಾರೆ, ಇಮ್ಯಾಜಿನ್ ಮಾಡ್ಕೊಳ್ತಾರೆ ಏನು ಬಹಳ ಜೋಡಿ ಹಕ್ಕಿಗಳಾಗಿ ಅನಂತ್ನಾಗ್ ಲಕ್ಷ್ಮಿ ಅಂತಾನೆ ಕಲ್ಪಿಸ್ಕೊಳ್ತಾರೆ. ದಯಾನಂದ್ ಬರ್ತಾರೆ, ಏನ್ರಿ ಸಾಹೇಬ್ರ ಏನ್ ನಿಂತಿದ್ದೀರಿ? ಏನ್ರಿ ಸದಾನಂದ್ ದಯಾನಂದ್ ಆ ಕನ್ಸ್ ಕಾಣಕತ್ತೀನ್ರಿ, ಕೆಡ್ಸ್ಬಿಟ್ರಲ್ವ ಮತ್ತ ಅಂತ ಹೇಳಿ ಅವರನ್ನು ಕೂಡ ಹಾಸ್ಯ ಮಾಡ್ತಾರೆ. ಆಯ್ತು ಸಾಹೇಬ್ರ ಕನಸು, ಇಬ್ರು ಹೀರೋ ಹೀರೋಯಿನ್ ಬಗ್ಗೆ ಕನಸು, ಆಯ್ತು ಸಾಹೇಬ್ರ ಕಾಣಿ ಕಾಣಿ ಕಾಣಿ. ಅವ್ರ ಆ ಕಡೆ ಹೋಗ್ತಾರೆ. ಈ ಕಡೆ ಭೂಮಿ ಮತ್ತೆ ಅಜಿತ್ ಸೈಕಲ್ ಮೇಲೆ ಹೋಗ್ತಾ ಇರ್ತಾರೆ, ಹೋಗ್ತಾರೆ. ಭೂಮಿ ಏನ್ ಸಾಹೇಬ್ರ ಅವಳ ಡೈನೋಸಾರ್ ಓಡಿಸಂತಾರೆ. ಏಯ್ ಮೆಟ್ಲು, ನಾನ್ ಡೈನೋಸಾರು, ನೀನು ಗೇಂಡ ಮೃಗ.
ಏ ಸಾಹೇಬ್ರೆ, ಜಿಂಕೆ ಅಂತವಳನ್ನ ಹೋಗಿ ಹೋಗಿ ಜಿಂಕೆಗಿಂತಲೂ ಚೆನ್ನಾಗಿದ್ಯಾ? ಹೌದು, ಜಿಂಕೆಗಿಂತಲೂ ಚೆನ್ನಾಗಿದೆ. ಗೇಂಡ ಮೃಗ. ಆಹಾ, ಒಳ್ಳೆ ಮಾತು ಹೇಳಿದ್ರಪ್ಪ. ಓ, ಇವತ್ ಮಾತ್ರ ನನಗೆ ಆಯ್ತು, ಕೂತ್ಕೋ. ನೋಡಿ ಫಾಸ್ಟ್ ಆಗಿ ಹೋಗ್ಬೇಕು ನೀವು. ಆಯ್ತಾಯ್ತು, ಫಾಸ್ಟ್ ಆಗಿ ಹೋಯ್ತೀನಿ, ಕೂತ್ಕೋ. ಹೋಗ್ ಹೋಗ್ತಾನೆ ಫಾಸ್ಟ್ ಆಗಿ ಅಲ್ಲಿ ಹಂಪ್ಸ್ ಹತ್ತುತ್ತಿದ್ದಾಗನೇ ಬಿದ್ದ್ ಬಿಡ್ತಾಳೆ. ಅಮ್ಮ ಅಂತಾಳೆ. ಅಜಿತ್ ಬಹಳ ನೋವಾಗ್ತದೆ. ಆ ಬಾ, ನೋವಾಯ್ತಾ? ಇಲ್ಲ ಇಲ್ಲ ಬಾ, ನೀಟಾಗಿ ಕರ್ಕೊಂಡು. ಇಲ್ಲ ಇಲ್ಲ ಇಲ್ಲ, ನಾನ್ ಬರೋದಿಲ್ಲ, ನಾನು ಮುಂದ್ ಕೂತ್ಕೋತೀನಿ, ಡೈನೋಸಾರ್ ನೀವು, ನೀವು ಬೇಕೆ ನಾನು ಓಡಿಸ್ತೀನಿ, ನೀವು ನಿಂತು ಕೂತ್ಕೊಳ್ಳಿ. ಇಲ್ಲ ಬಾ, ನಾನ್ ಬೀಳ್ಸಲ್ಲ, ನಾನ್ ನೋಯ್ಸಲ್ಲ ಅಂತ ಹೇಳಿದ್ನಲ್ಲ, ಬಾ ನಿಧಾನಕ್ಕೆ ಓಡಿಸ್ತೀನಿ, ಕೂತ್ಕೊ ಅಂತ ಹೇಳಿ ಸೋ ಸೈಕಲ್ ಮೇಲೆ ಕೂರ್ಸ್ಕೊಂಡು ನಿಧಾನಕ್ಕೆ ಹೋಗ್ತಾ ಇರ್ತಾನೆ ಅಜಿತ್ತು. ಹೋಗ್ ಮನೆಗೆ ಹೋಗ್ತಾನೆ. ಈ ಕಡೆ ಸತ್ಯಣ್ಣ ಮತ್ತೆ ಭೂಮಿ ಇಬ್ರುನು ಶ್ರವಣನ್ ಮನೆಗ್ ಬರ್ತಾರೆ. ಶ್ರವಣನ್ ಮನೆಗ್ ಬಂದ್ರೆ ಅವನು ಶ್ರವಣ, ಅವಳು ಅಶ್ವಿನಿ ಇಬ್ರು ಕೂಡ ಆಚೆಗ್ ಬರ್ತಾರೆ ಜೊತೆನಲ್ಲೇ. ಭೂಮಿ ಇದ್ದವಳು ದೊಡ್ಡ ಸಾಹೇಬ್ರೆ ಮನೆಯಲ್ಲಿ ಒಳಗ್ ಕಾಲಿಡಕ್ ಹೋಗ್ತಾಳೆ ಮೊದಲು, ಹ್ಮ್ ಕರೆಯೋದ್ಕಿನ ಮೊದಲು ಕಾಲಿಡಕ್ ಹೋಗ್ತಿದ್ದಾಗೇನೆ ನಿನ್ನ ಯಾವನ್ ಬರಕ್ ಹೇಳಿದಿಲ್ಲಿ, ನೀನೇನಾದ್ರೂ ಒಂದ್ ಹೆಜ್ಜೆ ಮುಂದಿಟ್ಟಿದೀಯಾ ಅಂದ್ರೆ ಮನೆ ಹಾಳುಗಳನ್ನ ಕರ್ಸ್ಬಿಟ್ಟು ಹೊರಗ್ ತಳಿಸ್ಬಿಡ್ತೀನಿ ನಿನ್ನ, ಹೊರ್ಗಡೆ ತಳಿಸ್ಬಿಡ್ತೀನಿ ನಿನ್ನನ್ನ, ಹುಷಾರು, ಎಳ್ದಾಕೋದ್ಕಿನ ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡು. ಅಲ್ಲ ದೊಡ್ಡ ಸಾಹೇಬ್ರೆ, ಮನೆಯಲ್ಲಿ ಸೀತಾರಾಮ ಕಲ್ಯಾಣ ಪೂಜೆ ಇಟ್ಕೊಂಡಿದ್ದಾರೆ, ಹಾಗಾಗಿ ಆ ಸೀತಾರಾಮ ಕಲ್ಯಾಣಕ್ಕೆ ಬನ್ನಿ ಸಾಹೇಬ್ರೆ, ದಯಮಾಡಿ ನಿಮ್ ಕೈ ಮುಗ್ದು ಬೇಡ್ಕೊಡ್ತೀನಿ ಅಂತೇಳಿ ಕಾಲಿಗೆ ಬೀಳಕ್ ಹೋಗ್ತಾಳೆ. ಅಷ್ಟರಲ್ಲಿ ಏನು ಇಲ್ಲಿಂದ ಹೋಗ್ತೀಯ ಇಲ್ವಾ, ಆಳುಗಳ ಕರ್ಸ ಆಚೆ ಹಾಕಿಸ್ಲಾ ನಿನ್ನ, ಹೋಗಿ ಆಚೆಗೆ ಅಂತೇಳಿ ಕೇವಲವಾಗಿ ಮಾತಾಡ್ತಾನೆ ಕೀಳಾಗಿ. ಅಷ್ಟ್ರಲ್ಲಿ ಅಜಿತ್ ಎಲ್ಲಿರ್ತಾನೋ ಓಡ್ ಬರ್ತಾನೆ. ಓಡ್ ಬಂದಾನೆ, ಭೂಮಿ ಏನಕ್ ನೀನ್ ಕರಿಯಕ್ ಬಂದೆ ಇಂಥವ್ರನ್ನ, ಇಂಥವ್ರಿಗೆಲ್ಲ ಮನಸ್ಸಿಲ್ಲ, ಅದಕ್ಕಿಂತಲೂ ಮೊದಲು ಒಳ್ಳೆ ಮನ್ಸಿಲ್ಲ ಅಂತ ಹೇಳ್ಬೇಕು. ಇವರೆಲ್ಲ ಸುಳ್ಳನ್ನ ಸತ್ಯ ಅಂತ ನಂಬಿರೋರು, ಇಂಥವ್ರನ್ನೆಲ್ಲ ಯಾಕೆ ಕರಿಯಕ್ ಬಂದಿದ್ಯಾ ಕಲ್ರು ದೇವ್ರದವ್ರನ್ನ, ಕೆಲ್ಸ ಇಲ್ವಾ ನೀನು ಮಾಡೋಕೆ, ಬಾ. ನನ್ನ ಹೆಂಡತಿಗೆ ಯಾರೇ ಆಗ್ಲಿ ಅವಮಾನ ಮಾಡಿದವ್ರನ್ನ ನಾನ್ ಸುಮ್ನೆ ಬಿಡೋದಿಲ್ಲ, ನಾನ್ ಸಹಿಸೋದು ಇಲ್ಲ, ಗೊತ್ತಲ್ಲ. ಹೌದು ಬಿಡಪ್ಪ, ನೀನ್ ನೋಡ್ತಾನೆ ಇದೀನಿ ನಿನ್ನ ಹೆಂಡತಿನ ಎಷ್ಟು ಮಟ್ಟಿಗೆ ಪ್ರೊಟೆಕ್ಟ್ ಮಾಡ್ತಾ ಇದೀಯಾ ಅಂತ ಹೇಳಿ. ಸತ್ಯ ನಮಗೂ ಬೇಸರುತ್ತೆ, ಬಾ ಭೂಮಿ ಬಾ ಬಾ, ನೀನ್ ಯಾಕೆ ಇಷ್ಟೆಲ್ಲ ಅವಮಾನ ಸಹಿಸ್ಕೋಬೇಕು, ಬಾ ಹೋಗೋಣ ಅಂತ ಹೇಳಿ ಅಜಿತ್ ಸತ್ಯಣ್ಣ ಇಬ್ರು ಕೂಡ ಅವಳನ್ನ ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.